रोम रोम भाइयों, सिस्टम पाड़ देंगे।
ನೋಡಪ್ಪ, ಇದನ್ನ ಮನಿ ಕಟ್ಟೋದೈತಿ ನಮಗ. ನಮ್ಗೆ ಇಲ್ಲೇ ಮನಿ ಆಗ್ಬೇಕು. ಮತ್ತ ಮಸ್ತ್ ಒಬ್ಬ ಮಸ್ತ್ ಪಕ್ಕಿ ಚಲೋ ಯಾವ ಅದಾನ ಗೌಂಡಿ, ಅವನ ಹೆಸರು ಹೇಳು, ಅವನೇ ಇಲ್ಲಿ ಕರ್ಸ್ಬೇಕು ನೋಡಿ.
ನಮ್ಮ ಊರಾಗ ಒಮ್ಮೆ ಅವಗಾಡ ಮೇಸ್ತ್ರಿ ಹೆಸರ ಅವಗಾಡ, ಅವನ ಕರ್ಸಂತವ್ರಿ.
ಆ ಫೋನ್ ಹಚ್ಚಂದ್ರ ಅವ್ನ್ ಈಗ ಸತ ಫೋನ್.
ಶಂಕರ್ಯ, ಏನ್ಲೇ ಕೆಲಸ ಸಿಗಾತ್, ಏನ್ ಮಾಡುದು ಅವನ ಹಡ?
ಏನಪ್ಪ ಅವಗಾಡ
ಮೇಸ್ತ್ರಿ, ನೀ ಮೊದ್ಲ ಊರಾಗನ ಎಂತ ಮನಿ ಕಟ್ಟಿದೀನಿ.
BMW. ಗಾಪ್ ಕೊಡ್ರಪ್ಪ, ಇಲ್ಲಿ ಮಾತಾಡ್ಲ ಬಾಡ. BMW ಯಾವಾಗ ಬುಕ್ ಮಾಡ್ಲಿ? BMW ತಂದ ನಿಮ್ಗೆ ಪೇಡೆ ಯಾವಾಗ ಕೊಡ್ಲಿ? ಏನ್ ನಿಮ್ದು ಕನಸ್ ಪನಸ್ ಅದಾವಲ್ಲ?
ಅದಾವಲ್ಲ.
ಏನ್ ಇರ್ತಾವು? ಏನ್ ಮಾಡೋದು ಬಿಡೋ ನಾವು, ಏನ್ ತೇವಾತ ನಾವು.
ಕೆಲ್ಸ ಸಿಗಲ್ಲ ಬಿಡ. ಮಿಸ್ತ್ರಿ, ಫೋನ್ ಬರತೈತಿ.
ಈ ಹೇಳಿದ ಯಾವ ಪುನಿಚಾನು?
ಅದಕ್ಕ ಅದಕ್ಕ
ಅದಕ್ಕ ಬರಾತ್ರಿಬೇಕು ನೋಡು ಮಿಸ್ತ್ರಿ.
ಲೇ, ಇಲ್ಲಿ ಮಾತಾಡ್ಲು ಅಂತ ಬೇಡ ಹೇಳ.
ಮಾತಾಡಿ ಮಿಸ್ತ್ರಿ.
ಕರ್ಸವ್, ಫೋನ್ ಹಚ್ಚ ಕರ್ಸವ್.
ಹಲೋ ಮೇಸ್ತ್ರಿ.
ಹಾ, ಹೇಳುವ.
ಏ, ಇಲ್ಲ, ಸ್ವಲ್ಪ ಕೆಲಸ ಐತಿ.
ಹಂಗಾತು, ಒಂದ್ 5 ನಿಮಿಷ ಆಕೈತಿ. ನಮ್ ಕಡೆ ಹೆಲಿಕಾಪ್ಟರ್ ಬರಾಕಲ್ಲ ಕೂಡ ಬಾ ಅಂತ ಐತಿ. ಬರ್ತು ತಡ್ಲ ಸ್ವಲ್ಪ. ಇಲ್ತು ಹಂಗಾರ ಹಿಂಗ್ಯಾಂಗ ಹೆಂಗ್ ಗಾಪ್ಲು ಒಂದ್ ಸ್ವಲ್ಪ 10 ನಿಮಿಷ ತಡಿ. 10 ನಿಮಿಷದಾಗ ವಾಟ್ಸಪ್ ಲೊಕೇಶನ್ ಸೆಂಡ್ ಮಾಡಬೇಕು. ನೀ ಲೊಕೇಶನ್ ಬಿಡಗೋಡಿಗೆ ಇಲ್ಲಿ ಬಂದಿರ್ತ ನೋಡ್ ಮಾತ್ರ. ಆತ್ ಹೇಳ ಹೇಳಪ್ಪ, ಏನ್ ಹೇಳ, ಯಾಟ್ ಮಾತಾಡ್ತಿ ಹೇಳ.
ಹಾ, ಬರ್ತಾನಂತ್ರಿ.
ಬಂತ ಬಂದ್ ಕೂಡ್ಲೆ ಅವ್ನ್ ನೋಡೋಣಂತ, ಅವ್ನ್ ಹೆಂಗ್ ಮಾಡ್ತಾನ ನೋಡೋಣ ಸ್ವಲ್ಪ ಕರ್ಸವ್.
ಈಗ ನಮ್ಮ ಅಪ್ಪಾಗ ಫೋನ್ ಹಚ್ತಾನೆ.
ಹಾ ಮಿಸ್ತ್ರಿ.
BMW book ಮಾಡಕ್ ಹಚ್ಚನು.
ದಗ ಸಿಕ್ತು ಮಿಸ್ತ್ರಿ.
ಮತ್ತೀಗ ಏನ್ ಮಾತಾಡ್ನ ಎಟ್ಟೋದಂಕ?
ಹಾ.
ಗಪ್ಪ ಯಾರ, ಗಪ್ಪ ಮಾತಾಡ್ಬೇಡ, ಗಪ್ಪ ಯಾರ. ಕೆಲಸ ಸಿಕ್ಕೈತಿ, ಖುಷಿ ಬಾಳ ಐತಿ ಅಂತ.
ಹಾ ಮಿಸ್ತ್ರಿ.
ಹಾ, ಹಲೋ ಅಪ್ಪ, BMW ಅಂತಿ ಬುಕ್ ಮಾಡೇ ಬಿಡ್ರಿ ಹೇಳ್ತಾನ. ಅಂದ್ರ ನಂಗ ಒಂದು 5 ಕೋಟಿ ರೂಪಾಯಿ ಕೆಲಸ ಸಿಕ್ಕೈತಿ. ಆಯ್ತು ಹಂಗಾರ, ಆಯ್ತು ಮಾಡ ಲಗುಟ್ನ ಹೇಳ ಇದು ಶೋರೂಮ್ದಾರಿಗೆ ಜಲ್ದಿ ಜಲ್ದಿ ನೋಡ. ಯಾಡ್ನಿ ನಾ ಅಂದ್ರ ಮನಿ ಮುಂದ್ ಹಚ್ಚುದನ ತಂದ ಆತು ಇಡ್ಲಿ. ಆಯ್ತು, ಇಲ್ಲಿ ಹಿಡ್ಕೊರು, ತಲೆ ಬೇಡ. ನಡಿ ಅಕ್ಕಿನ ಹೋಗೇ ಬಿಡ್ನು, ಕೋಟ್ಯಾಧಿಪತಿ ಆಗುನು.
ಬಾ ಅವಗಾಡ್ ಮೇಸ್ತ್ರಿ ಬಂದ ಬಿಡ.
ನಡಿ ಅಕ್ಕಿನ, ಹೊಡಿ ಅಂಬ ಚಾಂಗಿನ ಮಜ್ಜಿಗೆ ಅವನ ಅವನ ಹಡ ನೋಡ್ಲಿ.
ಉಂಡಿ ಮಜ್ಜೆ ಬಂದ ಬಿಡ.
ಏ, ಲೊಕೇಶನ್ ಚೆಕ್ ಮಾಡ, ಎಲ್ಲಿ ಐತಿ ನೋಡು.
ಟಕ್ ಮಾಡ್ಲೆ ಪಟ ಪಟ, ದಗ ಸಿಕ್ಕೈತಿ.
ಏ, ಬಾಳ ಅನ್ಪಡದ ನೋಡಪ್ಪ ಈ ಹುಡುಗ.
ಅನ್ಪಡ ಅದಾನ ರೀ ಮಿಸ್ತ್ರಿ, ಅವನ ಕರ್ಕೊಂಡ್ರಿ ಊರಿಗೆ ಗೊತ್ತಾತ್ರಿ.
ಏ, ಅಜ್ಜಿ ಮಂದಿ ಬಾ ಮಾತಾಡ್ಬೇಡ. ಎಲ್ಲಿ ಐತಿ ಅದು?
ನೋಡ್ರಿ.
ಇಲ್ಲೇ ಆಂಬಲ್ ಅದ.
ಇದ ನೋಡ್ರಿ.
ಯಪ್ಪ, ಇದು ಹಿಡ್ಕೋರಪ್ಪ ಫೋನ್. ನಾನ ಹಿಡ್ಕೋದು, 5 ಕೋಟಿ ರೂಪಾಯಿ ಬರತ್ತಾವ. ಏನ ಹಿಡ್ಕೋರಿ ಫೋನ್.
ನಂಗೆ ಯಾಕ್ರಿ?
ಕಪ್ ಏನು
ಏ ಯಾರು? ಏ ಯಾವ ಮೇಸ್ತ್ರಿ? ಅಂತ ಮೇಸ್ತ್ರಿ ಅವ ಏನ ಇನ್ನೂ ಇಟ್ಟೋ ಮಟ್ಟ ಮಾಡುದು? ಏನ್ ಎರಡು ದೂರ ಅದನೋ? ನಮ್ಮ ಊರ ಏನು ಭಾಳ ದೂರ ಕಿಲೋಮೀಟರ್ ಐತೆ ಅಲ್ಲಿ. ಏನೋ ಫೋನ್ ಹಚ್ಚ, ಫೋನ್ ಹಚ್ಚ, ಇನ್ನೂ ಹೇಳಿದ ನಾವ. ಏನ್ ಏನ್ ಐತಿಲ್ಲ ಅದಕ್ಕೆ ಏನಾರ?
ಬಂದ ನೋಡ್ರಿ ನಮ್ಮ ಅವಗಾಡ ಮೇಸ್ತ್ರಿ.
ಇವ ನಿಮ್ಮ ಮೇಸ್ತ್ರಿ?
ನೋಡಿ.
ಹಾ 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 ಬಾಪ ಮೇಸ್ತ್ರಿ, ಬಾ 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 ಬಾ. ನಮಗ ಇಲ್ಲಿ ನೋಡಪ್ಪ, ಇದೊಂದ ಇರಾಕ ಮನಿ ಕಟ್ಟೋದೈತಿ.
ಗಪ್ ಒಂದ್ ಸ್ವಲ್ಪ ಮಾತಾಡು. ನಮ್ ಹುಡುಗರ ಸುಸ್ತಾಗ್ಯಾರ, ಚಾ ಪಾನಿ ಅದು ತರಸ್ಬೇಕಪ್ಪ. ನೀವೇನ್ ಡೀಲ್ ಪಲ್ ಮಾತಾಡ್ರಿ. ಕುರ್ಚಿ ಪರಿಚಯ ಇಲ್ಲ ಇಲ್ಲಿ.
ಏ ಎಂತ ಮೇಸ್ತ್ರಿ ಅವ, ಎಂತ ಮೇಸ್ತ್ರಿ ಅವ? ಎಲ್ಲ ಬರ್ಬರ್ಕ ಚಾ ಏನ ಇದೆ?
ಮೇಸ್ತ್ರಿ ಏನ್ ತದ್ದಿ ಅವಗಾಡ ಮೇಸ್ತ್ರಿ ಅಂದ್ರೆ?
ಏ ಅವಗಾಡ ಮೇಸ್ತ್ರಿ, ನಮಗ ಇಲ್ಲಿ ಕೆಲಸ ಆದ್ಮೇಲೆ ಮೇಸ್ತ್ರಿ ಅವ ನಿಮಗ.
ನೀ ಹೇಳಿ ನನ್ನ ಬಗ್ಗೆ ಗಪ್ ನೀ ನನ್ನ ಬಗ್ಗೆ ಹೇಳಿ. ಗಪ್ ರೀ, ಏಟ್ ಗಪ್ ನನ್ನ ಬಗ್ಗೆ ಏಟ್ ಹೇಳಿ.
ಏನ್ ತಿಳಿದ್ರಿ ಇವ್ರ? ಅವ್ರ ಅವಗಾಡ ಮೇಸ್ತ್ರಿ ಇವ್ರ.
ಏನಪ್ಪ? ಹಾ ಮೇಸ್ತ್ರಿ, ಅವಗಾಡ ಮೇಸ್ತ್ರಿ.
ನೀ ಬಾ ಸಾಕ್, ನಿಂಗೆ ಹೇಳಕ್ ಬಲ್. ಏ ಅನ್ಪಡ ಸೋಲ್ ಮಗನ ಕಾಸ್ ಚಲೋ ಹುಡುಗನ್ ಕಾಸ್, ಚಲೋ ಹುಡುಗನ್.
ಯಾರು ಡೋಲ ಮಾಡೋದು?
ಏನ್ ತದ್ರಿ ಇವ್ನ್ರಿ?
ಡೋಲ ಮಾಡೋದಲ್ಲ ಇವ.
ಅಯ್ಯ ಏನ್ ತದ್ರಿ ಇವ್ನ?
ಹಾ
ಅವಗಾಡ ನಮ್ಮ ಊರಾಗ ಅವಗಾಡ ಅಂದ್ರ ಅವಗಾಡ ಮೇಸ್ತ್ರಿ ಇವ.
ಸ್ವಲ್ಪ ನೀರು ಕೊಂಡು ನೀರು
ಅವಗಾಡ ಮೇಸ್ತ್ರಿ
ಊರಾಗ ಮುಕ್ಳ್ಯಾ ಪಾಶರ್ ಕಂಡಿಲ್ಲ.
ಗಾಪರು ಮಾತಾಡ್ಬೇಡ ಒಟ್ಟ. ನೀರು
ಏನು ಬರೋಬರ ತರಾಕಿಲ್ಲ, ಚಾ ಅಂತಾರೋ, ನೀರ್ ಕುಡಿತಾರೋ, ಏನ್ ಕೆಲಸ ಮಾಡ್ತಾರೋ?
ಏನು ಮಾತಾಡ್ಬೇಡ್ರಿ, ಗಪ್ಪ ಇರ.
ಏನು ಮಾತಾಡ್ರಿ
ಹಾ
ನಿಮ್ದ ಏನಾರ ಇದ್ರ ಮಾತಾಡ್ ನೋಡ್.
ಮುಕ್ಳ್ಯಾ ಪಾಶರ್ ಕಂಡಿಲ್ಲ, ಯಾರ್ ಜಿಗಿದಾಡ್ತಾನ ನನ್ ಮಗ.
ಏ ಗಪ್, ಏ ಎದೇ ಮಾತಾಡ್ತೀರಿ ನೀವು?
ಅಲ್ಲೋ, ಮತ್ತೆ ಕರ್ಸಿದವ ನೀನು, ನೀನೇ ಕರ್ಸಿದವ.
ಹೋಶಾರ್ ಕಾಂಡ ಪಾಂಡ ಇಲ್ಲಿ ಕಟ್ಟಾಕ ಒಂದು ಏನ ಗಪ್ ಉಣಪ್ಪ. ಏ ಅದನ್ನಲ್ವ ಏನ್ ಮಾತಾಡ್ನು ನಿನಗ 40 ರೂಪಾಯಿ
ಏ ಇವ್ರೇ ನನಗೆ ಸುದ್ದಿ ಮಾಡ್ತಾರಲ್ಲ, ಡೌಟ್ ಐತಲ್ಪ. ನೀ ಹೆಂಗ್ ಏನ್ ಕರ್ಸಿದ್ಯೋ, ಏನ್ ಗೌನಿ ಕರ್ಸ್ತೀವೋ?
ಗಪ್ರಿ, ಅವ್ರ ಹಂಗ ನೋಡಾಕತ್ತಾನ
ಕೊಡ್ಲು?
ಬ್ಯಾಡ್ರಿ ನಂಗ್ರಿ 1000 ರೂಪಾಯಿ ರೀ.
ನೋಡ್ರಿ
1000 ರೂಪಾಯಿ ಇಲ್ಲ ಆಯ್ತು ನೀ. ನಿಂಗೆ ಯಾಕೆ ಕೊಡ್ಲ?
ನೀವ್ ಎಟ್ ಕೊಡ್ತೀರಿ ನೋಡ್ರಿ, ನಾ ಮೊದ್ಲಿಂತ್ರ ನಿಮ್ ಕೈಯಾಗ ಬಂದ್ ಆಳದನ್ರಿ.
ನೀ ಹಿಂಗ ನನ್ನ ಮಾನಸಿಕ ಮಾಡ್ಬಿಡುವ. ಗಪ್ ಕುಂಡ್ರ.
ನೀವ್ ಎಟ್ ಕೊಡ್ತೀರಿ ನೋಡ್ರಿ.
4 ಲಕ್ಷ ಕೊಡ್ತ ಡೀಲ್. ಓಕೆ ಡನ್.
ಆತ್ ತಗೋರಿ.
ಈಗ ಮಾತಾಡ್ ಈಗ.
ಅವಂಗಾರ ಅಟ್ರಿ ನಮ್ಗಾರ ನೀವ್ ಮಾತಾಡ್ರಿ.
ಈ ಡೀಲ್ ಮಾತಾಡು, ಎಲ್ಲ ಡೀಲ್ ಮಾತಾಡಿ ನಮ್ದು ಡೀಲ್.
ಡೀಲ್ ಅಂತಾರೋ, ಒಂದ್ ಚಾ ತರಸಂತಾರ, ಒಂದ್ ನೀರ್ ಕುಡಿತಾರ, ಡೀಲ್ ಅಂತಾರ. ಏನ್ ಹೋಯ್ದೆ ಅಂತ ಮೇಸ್ತ್ರಿ?
ತರ್ಸನ್ ತರ್ಸನ್ ಕೂಡ್ಲೆ ತರ್ಸ್ರಿ ನೀವು.
ಅದಕ್ಕ ಅವಗಾಡ ಮೇಸ್ತ್ರಿ ಅಂತಾರ ಅವ್ರಿಗೆ.
ಏ ತರ್ಸಂತಾರ, ತರಸ್ತಾರೋ ನಿನ್ನ ನಿನ್ ಯಾವ
ತರ್ಸಿ ಮಾತಾಡ್ರಿ.
ಗಪ್ ಡೀಲ್ ಅಟ್ಟ ಮಾತಾಡ್ದಿಲ್ಲಿ
ಯಾಕೆ ಮಾತಾಡ್ತೀವ?
ಏ ನೀ ಗಪ್ಪ ದೊಡ್ಡಗುಲು
ಇನ್ನ ಮನಿನ ಕಟ್ಟಿಲ್ಲ, ಏನಿಲ್ಲ, ಎಲ್ಲಿ ಪ್ಲೇಸ್ ತಗೊಂಸಿಲ್ಲ, ಏನಿಲ್ಲ.
ಏ ಗಪ್ ಇರು. ಏ ನೀ ಏನು ಮಾಲಕ್ ಏನ್ ನೀ ಗಪ್ ಕುಂಡ್ರೆ.
ಮಾಲಕನರು ಮತ್ ಎಲ್ಲ ಇಲ್ಲಿ ಬಿಲ್ಡಿಂಗ್ ಕಟ್ಟೋದೈತಪ್ಪ ಇಲ್ಲಿ ನಮ್ಮದೀಗ.
ಏ ನಂಗೆ ಯಾವ ಫೋನ್ ಹಚ್ಚಿದಿ ಅದ್ನ ಅಟ್ಟ ನಂಗೆ ಸುಳ ಕಿರಿಪಿರಿ ಕಿರಿಪಿರಿ ಮಾಡ್ಬಿಟ್ಟು ನೀನ
ಕಾಣೋರಿ.
ಅಲ್ಲ ಎಲ್ಲ ವಾಗೆ ವಾಟ್ಸಪ್ ಲೊಕೇಶನ್ ಬಿಟ್ಟಿ, ಎಲ್ಲಾ ಬಿಟ್ಟಿ.
ನಂಬರ್ ಏನಿದೆ ಹೇಳ. ಏ ಗಪ್ ಒಟ್ಟ ನಂಬರ್ ನಿಂತ
ಲಾಸ್ಟ್ 13 ಐತ್ ನೋಡ್ರಿ, ಬಂದಿತ್ತಿ ಮ್ಯಾಗ.
13 ಐತಿ, 13 ದಾವ ಅಟ್ಟ ಮಾತಾಡ ನಾನು ಬಟ್ ಹಿಡ್ಕೋ ಫೋನ್ ಹಿಡ್ಕೋರೋ.
ಹ್ಯಾಂಗೋ ಏನ್ ಏನ್ ಮಾಡತಿ ನೀ?
ಯಾಕೆ ಏನು
ಮಾಡಕೋ ನಾ ಮಾಡಕು ಜಾಗ ಏನ ಏನಾದ್ರು ಏನ್
ಹ್ಞೂನ್ರಿ. ಏ ಮಾಲಕ್ಯವ್ರಿ, ಇವನ್ ಜೊತೆ ಮಾತಾಡ್ರಿ.
ಏನಪ್ಪ ನಿಂದ ಏನ ಏನ್ ಮಾಡುದು?
ಮಾತಾಡ್ತಿರು ನೋಡಪ್ಪ. ಇಲ್ಲಿ ಒಂದ್ ಬಿಲ್ಡಿಂಗ್ ಕಟ್ಟೋದೈತೆ, ಬಿಲ್ಡಿಂಗ್ ಕಟ್ಬೇಕ, ಮಸ್ತ್ ಪಕ್ಕಿ ಬಿಲ್ಡಿಂಗ್ ಕಟ್ಬೇಕ್ ನೋಡೊಂದ್ ವಿಲ್ಲಾ ಕಟ್ಟೋದೈತೆ ಒಂದ್ ಮಸ್ತ್.
ಹಾ ಕಟುನು ಮಾತಾಡ್ದೇನ ನಿಗ್ರಿಲ್ಲ.
ಹಾ ಹಾ
ಮೊದಲ್ ರೊಕ್ಕದ ಮಾತಾಡ್ ನೋಡಪ್ಪ. ಡೀಲ್ ಏನ ಡೀಲ್ ಅಟ್ಟ.
ರೊಕ್ಕದ ಏಟ ನೀವ್ ಏಟ್ ತಗೋತೀರಿ? ಎಲ್ಲಾ ಕಡೆ ಏಟ್ ತಗೋತೀರಿ ನೀವು?
ನನ್ನ ಬಗ್ಗೆ ಅಟ್ಟ ಹೇಳ್ಬಿಡ್ರಿ ರೊಕ್ಕದ ಪಕ್ಕದೆಲ್ಲ.
ಇವ್ರ ಅವಗಾಡ್ ಮಿಸ್ತ್ರಿ ಅಂದ್ರ ಅವಗಾಡ್ ಮಿಸ್ತ್ರಿ ನಮ್ಮ ಊರಾಗನ.
ಹಾ
ಇವ್ರೆಲ್ಲ ಅಂದ್ರು ಮಿನಿಮಮ್ ನಿಮಗಂತೇಳಿ ಒಂದ್ 5 ಕೋಟಿ ತಗೋತಾರ ನೋಡ್ರಿ.
5 ಕೋಟಿ. ಹಾ ಆತಿತ್ತು, ಇರ್ಲಿ. ಇಲ್ಲ ಒಂದ್ ಮಸ್ತ್ ಪಕ್ಕಿ ದೊಡ್ಡ ಬಿಲ್ಡಿಂಗ್ ಐತಿ.
ಏನ್ ಕಟ್ಟೋದೈತಿ ಡೀಲ್ ಆತೀಗ, ಏನ್ ಕಟ್ಟೋದೈತಿ?
ಏನ್ ಕಟ್ಟೋದೈತಿ
ಏ ಬಿಲ್ಡಿಂಗ್ ಕಟ್ಟೋದೈತಿ ಹೇಳಲ್ಲ, ಈಗ ಬಿಲ್ಡಿಂಗ್ ದೊಡ್ಡ ವಿಲಾ ಕಟ್ಟೋದೈತೆ.
ಅದಕ್ಕೆಲ್ಲ ತರ್ಸ್ಬೇಕ್ರಿ.
ತಾರಸೋಲ ಏನ ಅಲ್ಲ, ಇಲ್ಲ ಏನ್ ಬೇಕು ನಿಮ್ಗ?
ಅದಕ್ಕ ತಗೋ ಬರ್ದ ಗಪ್.
ಏನ್ ಇದನ್ ಬೇಕಲ್ಲ ನಿಮ್ಗ?
ನೀ ಏನ್ ಮಾತಾಡ್ತಿ?
ಏನ್ರು ಏನ್ ಬೇಕು, ಏನೇನ್ ಬೇಕು ಮೆಟೀರಿಯಲ್ಸ್ ಎಲ್ಲ ಹೇಳ್ರಿ ನಮಗ, ನಾವ್ ಎಲ್ಲ ತಂದ್ ಕೊಡ್ತೇವು.
ಅದನ್ನೆಲ್ಲ ಬ್ಯಾಡ್ರಿ ಬಿಡ್ರಿ.
ಹಾ 5 ಕೋಟಿ ಅನ್ನತ ನಾವು.
ನಮ್ಮ ಹುಡುಗ ಎಟ್ಟ ಇದೆ? 7 ಕೋಟಿ ಆರ ಡೀಲ್ ಆಕೈತಿ ನೋಡ್ರಿ.
7 ಕೋಟಿ ಏನ್
ಮೆಟ್ರಲ್ ಏನ ಕಡಿಮೆ ಇದ್ರಿ
ಏನ್ ಕಡಿಮೆ
ಮೆಟೀರಿಯಲ್ ನಾವ್ ತರಿಸ್ಕೊಡ್ತಲ್ಲ,
ಅಂದ್ರ 12 ಕೋಟಿ ಆಕೈತಿ ನೋಡ್ರಿ.
ಏನ್ ನಾವ್ ತರಿಸ್ಕೊಟ್ಟ 12 ಕೋಟಿ?
ಮತ್ ನಾವ್ ತರ್ತೂರಿ 7 ಕೋಟಿ ಕೊಡಾರೋ ಏನಿಲ್ಲ. ಡೀಲ್ ಅಂದ್ರೆ ಡೀಲ್.
ಹ್ಯಾಂಗ ಏನಾರ ಏ ಮೇಸ್ತ್ರಿ
ಇವಂತ
ಒಂದ್ ಮಾತಾಡಿಲ್ಲ ಮತ್ 12 ಕೋಟಿ ಆಗೈತಿ ನೋಡ್ರಿ.
ಅಲ್ಲ, ನೀ ಎಂತ ಹೆಸರು ತರ್ತಿ ಗೊತ್ತಾಗಲ್ಲ ನಿನಗ?
ಮೇಸ್ತ್ರಿ ಮೇಸ್ತ್ರಿ
ಅಲ್ಲ ಗಾಪ, ಸ್ವಲ್ಪ ಗಾಪ.
ಹಾ
ಏ ಮಾತಾವ, ಇವನ 2 ವರ್ಷದಿಂದ ಇಟ್ಕೊಂಡ್ರಿ.
ಹಾ
ಇವ್ ನಮಗ ಒಂದು ತಗ ಸಿಕ್ಕಲ್ಲ.
ಹಾ
ಇಟ್ಟು ವರ್ಷ ಅಂದ್ರೆ ಇವಂಗ ಇಟ್ಕೊಂಡ್ ಪಕಾರ ಕೊಡಬೇಡ್ರಿ. ಇವಂಗ್ ಪಕಾರ ಇಲ್ಲಿ ಕೊಡ್ರಿ. ಇವ್ ಅನ್ಪಡ್ ಹುಡುಗನ ಇಟ್ಕೊಂಡ್ರಿ ನಾ ನಿಮ್ ಮಾತ.
ಎರಡೆರಡು ಫೂಟ್ ಇದ್ದು ಹುಡುಗರ್ನ ಯಾಕೆ ಇಟ್ಕೊಂಡು ಅಡ್ಡಾಡ್ತಿರು? ಯಾರು ಕೆಲಸ ಕೊಡ್ತಾರೆ?
ಗಾಪ್ ಕುಂಡ್ರು ಯಾರು ಪೋಟ್
ಎರಡೆರಡು
ನಮ್ಮ
ಪೋಟ್
ಫೂಟ್ದಾಗ ಇದ್ದವ್ರು
ಕೆಲಸ
ಅನ್ಬೇಡ.
ಯಾರು ಕೊಡ್ತಾರೆ ನಿಮ್ಗೆ ಕೆಲಸ?
ಮಾಡ್ತೀರಿ ನೀವು?
ಅವ್ರ ಮೂರ್ತಿ ಸಣ್ಣದ, ಸಾರಿ, ಕೀರ್ತಿ ಸಣ್ಣದ, ಮೂರ್ತಿ ದೊಡ್ಡದ.
ನಮ್ಗೆ ಯಾರು ಕೆಲಸ ಮಾಡಾಕತ್ತ? ಏನ್ ಚಿಕ್ಕದಾದರು ಮೂರ್ತಿ ದೊಡ್ಡ ನಮ್ದು.
ಮೂರ್ತಿ ದಾಡ್ ಕೀರ್ತಿ ದಾಡ್ದಲ್ಲ
ವಾಟ್ ನಿಮ್ ಮನಿ ಕಟ್ರ ಆತಲ್ಲ.
ಮನಿ ಕಟ್ಲಾತಲ್ರ
ಹಾ, ಮನೆ ದೊಡ್ಡ ಬಿಲ್ಡಿಂಗ್ ಕಟ್ಟೋದೈತಿ ಇಲ್ಲೆಲ್ಲ, ಮಸ್ತ್ ಇಲ್ಲ ಆಗ್ಬೇಕು.
ಏನಿದ ಮನಿನು ಏನ ಕಟ್ಟೋದು? ಒಂದ್ ನಾಲ್ಕು ಜನ ಹೋಗ್ಬೇಕು, ನೀವು ಹೋಗ್ಬೇಕು.
ಏ ದನ ಪಿನ ಅಲ್ಲೋ, ನಾ ಬರ್ಬೇಕಿಲ್ಲಿ.
ನೋಡ,
ಅದನ್ನ ಹೇರಿ ಮೊದಲ
ಹಾ, ಏ
ಹೋಗ್ರಿ.
ಇವ್ರೇ.
ನಿಮ್ ಮಕ್ಕಳು ನೋಡ್ರಿ, ನಿಮ್ಮ ಯಾರು ಎಲ್ಲ ಎರಡೆರಡು ಫೂಟ್ದಾರ ಕರ್ಕೊಂಡ್ ಹೆಂಗ್ ಕೆಲಸ ಮಾಡ್ತೀವಿ?
ಏನ್ ಮಾತಾಡ್ತಾರೋ
ಆಮಲ್ಲ ಈಗೆಲ್ಲ
ಅದನ್ನೆಲ್ಲ ಬಿಡು, ದಗದ ಮಾಡೋನು. ನೀ ಏನ್ ಮಾತಾಡ್ತೀವ?
ಕೆಲಸ ಮಾಡ್ರಿ, ನಾ ಕರ್ಸಿದ್ದ ಅದಕ್ ನಿಮ್ಮನ್ನ ಕೆಲಸ ಮಾಡ್ರಿ ಡೈರೆಕ್ಟ್. ಏ
ಮೆಟ್ರಲ್ ಇಲ್ದಾವ
ಎತ್ತಲೇ ನಮ್ದು
ಮೆಟ್ರಲ್ಲ ಆಜು ಬಾಜು ಇದಿರು ಆಟೋಮಟ.
ಗಾಪ್ ಒಬ್ಬ ನಾ ಮಾತಾಡ್ಲು. ಏ ಇವ ಮಾತಾಡಂತರು. ಏ ತೋ, ಇವ ತೋ,
ಎಲ್
ಏ
ಇವನ ತೋ, ಇವ
ಮೇಸ್ತ್ರಿ, ಮೇಸ್ತ್ರಿ ನೀವು
ಯಾಕೆ ಮಾತಾಡ್ತಾರಲ್ಲ ನಡ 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 ಇವ್ರ.
ಮತ್ ಗಾಪ್ ಕುಂಡ್ರು. ಗಾಪ್ ಗರಿಗ ನಮ್ಮ ಗಾಪ್ ಗರಿ ಸಂವಾದ. ಏನ್ ಮಾಡುದು?
ಹಾ, ಇವ್ ಆಜು ಬಾಜು ಕಲ್ಲ ನೋಡು, ಮೆಟ್ರಲ್ ಸಿವನ ಇಟ್ಕೊಂಡು ಆಟೋಮಟ ಮೆಟ್ರಲ್ ಸಣ್ಣ ತರಸ್ತಾನ ಈಗ.
ನೀ ಗುಡ್ಡ ಏನ್ ಹೊಡೆದ್
ಒಳ್ರಿ, ಅದಕ್ಕೆ ಸಂಬಂಧ ನಮಗೇನ್ ಗೊತ್ತಿಲ್ಲದ. ಒಟ್ಟ ಒಟ್ಟ ನಮ್ ಬಿಲ್ಡಿಂಗ್ ಒಟ್ಟ, ಹಾ, ಎರಡಿ ಒಟ್ಟ ಹಚ್ಚ ಕಟ್ಟ ಕೆಲಸ ಮುಗಿಬೇಕು ನಮಗ.
ಆತು. ವಾಟ್ ನಿಮ್ ಬಿಲ್ಡಿಂಗ್ ಆಗ್ಬೇಕಲ್ಲ. ಒಟ್ ಬಿಲ್ಡಿಂಗ್ ಮುಗಿತೈತಿ, ಏನು ಟೆನ್ಷನ್ ತಗೋಬೇಡ.
ಮುಗಿದ್ರಿ ಒಟ್ಟ. ಹಾ,
ಒಟ್ಟ ಹೇಳಿ ರೊಕ್ಕದ ಅಟ್ಟ ಅಡ್ಜಸ್ಟ್ ಮಾಡುವ. BMW order ಮಾಡಿ ಮತ್ ನಾ ಏನು
ಏನಾರ ಮಾಡೋಲಿ, BMW ಮಾಡೋರಿ, ಏನ ಮಾರುತಿ ಸುಜುಕಿರ ಮಾಡೋಲಿ, ನನಗ್ ಗೊತ್ತಿಲ್ಲ ಒಟ್ಟ.
ನೀ ಹಿಂಗ್ ಹೋಗು, ನಿನ್ನ ಬಿಲ್ಡಿಂಗ್ ಹಿಂಗ್ ಬರ್ತೈತಿ.
ಹಾ, ಸರಿ ಆಯ್ತು, ಇಲ್ಲೆಲ್ಲ
ನೀ ಹೋಗ್ರಿ, ಆ ಕಟಕ್ ಚಾಲೂ ಮಾಡ್ತಾನೆ, ನೀವೇನ್ ಟೆನ್ಷನ್ ತಗೋ ಹೋಗ್ರಿ.
ಸರಿ ಆಯ್ತು. ಕಟ್ರಿ ಕಟ್ರಿ, ಏನ್ ಮಾಡ್ತೀರಿ ಕಟ್ರಿ. ಏ ನೀ ಎಂತ ಮೇಸ್ತ್ರಿ ಕರ್ಸಿದೆ ಅವ್ನ? ನೀ ಏನಾರ ಅವ್ ಏನಾರ ಬರೋಬ್ಬರ ಕಟ್ಟಿಲ್ಲ ಅಂದ್ರ ಅವ್ ಯಾರ ಪುಟದಲ್ಲ ಮೊದಲ ಆ ಮಗನ್ ನೋಡ್ಕೋತೀನಿ ಮೊದಲ. ಅವ ಬಾ ಮಾತಾಡತಾನು, ಅವಂಗೂ ಐತಿ ನಿನಗೂ ಐತಿ, ಆಮೇಲೆ ನಿಮ್ಗೆ ಐತಿ.
ಅಲ್ಲೂ ತಂದ್ ಹಾಕೊಂಡು, ಆ ತಬಲಾನ್ ತಂದ್ ಹಾಕೊಂಡು, ಬಡಿ 100 ಕಾಟ ಮಿಕ್ಸ್ ಮಾಡಿ ಹೊಡೆದ್ ಬಿಡ.
ಅಯ್ಯೋ ಶಾವ್ಗ್ಯಾನ ಮಜ್ಜಿ ಮೇಸ್ತ್ರಿ
ಹೊಡೆದ್ ಬಿಡ್ ನೀರ
ಆಕೆನ್ ಮಾಡಿ ಬಿಡ್ರಿ ಒಂದ್ ಬಿಲ್ಡಿಂಗ್.
ಕುಯ್ತ್ರಿ ಮೇಸ್ತ್ರಿ, ನಂಗ ನೀರ್ ಮೊದಲು ನೀರ ಐತಿಪ್ಪ.
ನಾನು ಹಂಗಸ್ ಕೊಡ್ಪ.
ಕುಯ್ತೀನಿ ಪಾಪ.
ಅನ್ಪಡ ಐತಿ ಹುಡುಗದ.
ಸ್ಟಿಕ್ ತರ್ತೀರಿ?
ಏ ತಮ್ಮ, ಅನ್ಪಡ ಐತಿ ಹುಡುಗ. ಏನ್ ಆ ಏನೋ
ಅನ್ನ ಕೊಡು ಹುಡುಗ. ಹೆಂಗ ತರ್ದು ನಾವ್ ಎಂದು ಎಣ್ಣೆ ತರ್ತುವ.
ಯಾವ ಕೊಡಪ್ಪ ನೀರ್. ಯಾವ ಫೋನ್ ಪನ್ ನಾಟಕ ಹಿಡ್ಕೋತಾನಲ್ಲ ಹುಡುಗ.
ಮೇಸ್ತ್ರಿ, ಅವಗಾಡಂದ ಫೋನ.
ಏ ಹುಚ್ಚ ಮಗ, ಮಿಸ್ತ್ರಿ ಅಲ್ಲೋ ನಾ ಮಿಸ್ತ್ರಿ. ಅವ ಏನವ ಮೆಂಬರ್ ಏನ
ಹಾ ಹಾ ಸರಿ. ನೀವ್ರಿ ಆರ್ರಿ.
ನಮ್ ಹುಡುಗ ತಗೋ.
ಹೆಂಗ ಸಾಫ್ ಸಾಫ್ ಹತ್ತವ್ರಿ ನೀರ್ರಿ.
ಏ ಇವ್ ಏನ್ ಖಾರ ಹಾಕಿ ಕೊಡ್ಲಿ, ಖಾರ ಹಾಕಿ ಕೊಡ್ ಅಡಿಸಿ ತಮ್ಮ ಮಗ.
ಏ ನಿನ್ನ ಹೆಸರು ನನ್ಗ್ ಬಾಯಿ ಬರೋತ್ರಿ ಏನ್ ಲೇ ನೀ ಅನ್ಪಡ್ ಹುಡುಗ ಇದೀಪ ನೀ.
ಏ ಈಗ ಒಂದ್ ಹಾಡು ಹಚ್ಚೋಣ್ರಿ.
ಹಾಡ್ತೀನಿ ಬರಿ ಒಂದ್.
ನಾ ಹಾರ ಯಾವ್ದ ಹಚ್ಚಲು?
ಬ್ಯಾಂಕ್ ಎಲ್ಲ ಬಂಗಾರಿ ಅದ್.
ಅದ ಹೋಗ ಹುಚ್ಚೊಳೆ ಮಗನ, ಚಂದ ಹಾಡು ಹಚ್ಚಬೇಕ.
ಬೋಜ್ ಕೊಟ್ಟ ಹಚ್ಚ್ರಿ.
ಬೋಜ್ಕೊಟ್ಟ ನಾ ಹಚ್ತಾನ, ನಾನು ಹಳಿ ಹಾಡದ ಒದರ್ಲಿ. ನಂಗ ಸ್ಪೆಲ್ಲಿಂಗ್ ಒಂದ್ ಹಿಡ್ಯಾಕ್ ಬರ್ಲು.
ಒದ್ರಿ ಬಿಡ್ರಿ.
ಪ್ರೀತಿಯ ಪರಿವಾಳ ಹಿಂಗ ಹಾಡ್ ಬರ್ತದ.
ಇವತ್ತು ಗೆಳೆಯ.
ನೀನ ಹಾಡ್ಬಿಡ. ಏ ಬಂದ್ ಮಾಡ್ದಂತೋಲಿ.
ಏ
ಇವ ಹಾಡ್ತೋ,
ಬ್ಯಾಡ್ರಿ ಬ್ಯಾಡ್ರಿ
ಅನ್ಪಡ
ಇವ ಹಾಡ್ತೋ, ಇವ ಹಾಡ್ಲಿ.
ಬ್ಯಾಡ್ರಿ.
ಮತ್ತೇನು ಓಲೆ ಐತಲೋ, ಮತ್ತೇನು ಹಚ್ಚಲೋ ಬೇಡ.
ಏ ಆ ಬಂದ್ಗಿಂದ ಅಂತ ಇಡ್ರಿ ಒಂದಿಟ್ಟು ಮತಕ್ ನಾ ಮಾಡಿ ಅಂತ ಎಂಜಾಯ್ ಮಾಡಿ ಕಟ್ಟುನ್ರಿ.
ಎಂಜಾಯ್ ಮಾಡುದು ಏನೈತಿ ಇಲ್ಲಿ?
ಜೀವಂತ ಏನೈತ್ರಿ?
ಹೆಂಗಿದ್ರು ನಮ್ಮ ಮೇಸ್ತ್ರಿ.
ಜೀವನ ಪಿವನ್ ಮಾತಾಡತಾನು.
ಏ
ಕೋಟಿ ರೂಪಾಯಿ ಕಾರ್ ಹಿಡಿತಾರ ನಾವ ನಿನ್ನೆ ಅಪ್ಪನ ಹಿಡ್ಲಿ.
ಓ ಹೆಂಗಿದ್ರು ನಾಳೆ ನಮ್ಮ ಮೇಸ್ತ್ರಿ ಹತ್ತು ಮೇಸ್ತ್ರಿ ಒಂದ್ ಮಾತು ಹತ್ತಲ್ಲ ನಿನ್ ಬಗ್ಗೆ.
ಹಚ್ಚಲಿ ಅವ್ನ್ ಬೇಡ. ಆತು ಹೇಳ.
ಏ ನಮ್ಮ ಮೇಸ್ತ್ರಿದ ಅನ್ಪಡದಾನ್ರಿ ಹುಡುಗ.
ಇವ್ ಹೊಸ ಹುಡುಗ ಬಂದಾನ ಏನು? ಇವನು ಹೊಸ ಹುಡುಗ ಕರ್ಕೊಂಬಂದಿ? ಹೊಸ ಹುಡುಗ ಕರ್ಕೊಂಬಂದಿ?
ಏ.
ಆ ಇವನ.
ನಾ ಹೇಳ್ತೀನಿ ತಡ್ರಿ ಒಂದ್ ಸ್ವಲ್ಪ.
ಹೇಳ.
ಏ, ಅನ್ಪಡ್ ಹುಡುಗ ನಮ್ ಮೇಸ್ತ್ರಿ.
ಆಯ್ತು ನೋಡ್, ಹಾಡ್ದ ಹಾಡ್ಕ ಹಾಡ್ಸೋದ್ ಬೇಡ. ಹೊಡಿ ಡ್ಯಾನ್ಸ್ ಹಿಂಗೆ ಹೊಡಿ, ನಾ ಕುಂತ್ ನೋಡ್ತಾನ. ಹೊಡಿ ಶಂಬರ್ ಕಾಟ ಹೋಗ್ರೆ ಇಕ್ಕಿರ. ನೀ ಹಾಲ್ ಬೇಡ ತಮ್ಮ, ನೀ ಡ್ಯಾನ್ಸ್ ಹೊಡಿ ಇಲ್ಲಿ, ಡ್ಯಾನ್ಸ್ ಹೊಡ್ಯಾಕ ಬಂದ.
ಹಾರಿ ಹೋತು ಗೆಳೆಯ.
ಹಾರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ
ಮನಸ್ಸಿಗೆ ಮಾಡಿ ಹೋತು ಗೆಳೆಯ.
ಅಂದರೆ ಹಂಗ ಮರಿಯಲಿ ಗೆಳೆಯ, ಮರಿತಾಳ ಗೆಳೆಯ.
ಏನ್ ಕೆಲಸ ಮಾಡತ್ತಾರ ಇವ್ರು? ಕೆಲಸ ಮಾಡತ್ತಾರ, ಹಾಡ್ ಹಚ್ಚಿ ಮಾಡ್ಕೊಂಡ್ ಕೂತಾರ ಇಲ್ಲಿ. ಹಾಡ್ ಕಡೆ ಹಚ್ಕೊಂಡು ನೋಡಿ ಇಲ್ಲಿ.
ಏನ್ ಹೇಳು?
ಯಾವ ಬೀಡಿ ಕಟ್ಟಾವ ತಪ್ಪಲ ಬಿಬ್ಳ ಬರ್ತಾನೆ ಇಲ್ಲಿ.
ಏ, ಏನ್ ಕೊಡ್ರಿ.
ಸಿತಾಪಳಿ ತಪ್ಪಲ ಬಿಬ್ಳ. ಏ ಹಡ್ಸಿ ಮಕ್ಕಳ್ರಿ, ಏನ್ ಮಾಡತ್ತೀರಿ ಇಲ್ಲಿ?
ಏ ಮಿಸ್ತ್ರಿ ಅಲ್ಲೋಲೆ, ಅವ್ನ್ ಮ್ಯಾನೇಜರ್.
ಹಾ, ಏ ಏನು ನೀವ ಅಂದ್ರು?
ಏ, ಬರ್ರಿ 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 ಬರ್ರಿ. ಏ ಏ ಕುರ್ಚಿನೂ ಅಡ್ಜಸ್ಟ್ ಮಾಡ್ಯಾಲ ಏನು ಅತ್ತ ಅವನೇ.
ಏನ್ ಏನ ತಪ್ಪಲ ಬಿಬ್ಳ ತಗೊಂಡ್ ಹತ್ತ ಏನ್ ಏನ್ ಬಿಲ್ಡಿಂಗ್ ಕಟ್ಟಾತಿರಿ? ಏನ್ ಕಟ್ಟಾತಿರಿ ನೀವು?
ಕುಂಡ್ರಿ, ಮಾತಾಡ್ನು ಕುಂಡ್ರ ಮೊದಲು.
ತಪ್ಪಲ ಬಿಬ್ಳ ತಗೊಂಡ್ ಬಂದ್ ಕಟ್ತಾರೋ?
ಏ, ನೀ ಯಾದ್ನಲ್ಲೋ ನೀವು ಏನ್ ಪಿ ಯಾದ್ನ ಕುಂಡ್ರ, ನೀ ಕುಂಡ್ರು.
ಏನ್ ಕುಂಡಿರ್ತೀರಿ? ಏ ನೀನ ಕುಂಡ್ರಲೇ, ನೀನ ಕುಂಡ್ರ, ಕರ್ಸಿನ ಕುಂಡ್ರ.
ಏ ಕುಂಡ್ರಲೇ. ಹಾ, ಹೆಂಗ್ ಗೊತ್ತೈತಿ ಅದ?
ನೀ ಏನಾಗೋದು ಚಂಟ ಏನೇನ ಅಲ್ಲೋ ಹೆಂಗ?
ಇದ್ನ ಯಾಕೆ ಹೆಂಗ್ ಗೊತ್ತೈತಿ?
ಏ ದಪ್ಪ ಮೇಸ್ತ್ರಿ ಮಾತಾಡ್ತಾನ.
ಏ ಏ ಯಾರ ಕುಂಟ ಯಾಕೆ ಮಾತಾಡ್ತೀವ ನೀ? ಯಾ ಈ ತಪಲ ಪಿಪಲ ತಗೊಂಡ್ ಬಂದಕ್ಕೆ ಯಾರ ಹಿಂಗ ಬಿಲ್ಡಿಂಗ್ ಕಟ್ಟುದು?
ಏ, ಅವ್ನ್ ಬಡಿ ಪಡಿ ಮಾಡ್ಬೇಡ ನೀ. ಏ, ಅವ್ನ್ ಬಡಿ ಪಡಿ ಮಾಡ್ಬೇಡ, ಗಾಪ್ ಕುಂಡ್ರ. ಅವ್ನ್ ಬಡಿ ಪಡಿ.
ಸರಿ, ನೀವು ಕುಂಡ್ರಿ.
ಏ, ನಾ ಹೇಳುದು ಕೇಳ್ತಿ ಇಲ್ಲಿ.
ಏ ಏನ್ ಕೊಟ್ರಿ ತಲೆ ತಲೆ ಮೇಲೆ ಇಟ್ಕೊಂಡ್ ಕಾಲ್ ತಗೊಂಡು.
ಏ, ಗಾಪ್ ಕುಂಡ್ರತಿಲ್ಲ. ಗಾಪ್ ಕುಂಡ್ರಲಿ ನೀನು, ಗಾಪ್ ಕುಂಡ್ರಲಿ. ಏ, ನೀ ಗಾಪ್ ಕುಂಡ್ರಿ ಆಟ. ಈ ತಪ್ಪಲ ಹೆಂಗ ಇದು ಗೊತ್ತೈತಿ ಇಷ್ಟೇ ತಪ್ಪಲ ಕಲ್ಲು ಕುಟ್ಟಿ ಹಾಕಿ ಎಲ್ಲ ಕಟ್ಟಿ ಮನಿ ದೊಡ್ಡ ಗೈಟ್ ಹೋಯ್ತೈತಿ ಹೋದೆ.
ಮತ್ತ
ಏ
ನೀ ಏನು ಏ
ಕಲರ್ ಕಲರ್ ಕಾಣ್ತೈತಿ
ಏ
ಹೇಳುದು ನನ್ನ ಬಗ್ಗೆ ಹೇಳು.
ಮನಿ ಕಲರ್ ಕಲರ್
ನೀ ನೀನ ಮೊದ್ಲ ನಿನಗ್
ಹಸರ್
ಕಾಣ್ತೈತಿ.
ಗೊತ್ತಾತು.
ಕಲ್ಲ ಕಾಂದೈತಿ ಅಂತ ಹೇಳಿ.
ನೀನು ಹೋಗಿ ಹೋಗಿ
ಹಸರ ಹಸರ
ಹಸಿರ್ ಹಸಿರ್ ಕಾಣ್ತೈತಿ ಓ ಮಮ್ಮ, ಹಸಿರ್ ಹಸಿರ.
ನಿನ್ನ ಮುಂದೆ ಹೇಳಿದ ನೋಡ. ಏ ಏ ಏ ಹಸ್ರ ಪಿಸ್ರ ಹಸ್ರ
ಹಸರ ಹಸರ ಅಲ್ಲೋ, ಹಸರ ಹಸರ.
ಹಸಿರ್ ಹಸಿರ.
ಪಿಸ್ರಾಗ ಕೊಡ್ರ. ಏ ಏನ್ ನೋಡಿದೆ ನೀ ಎಂತ ಮೆಸೇಜ್ ಕರ್ಸಿದಿ?
ಏ, ಅವ್ನ್ ಚಾಳಿಸ್ ತೀಶ ತೀಶ ಕಲ್ಲ ಪಾಲೇನ.
ಏನ ಐತಿಲ್ಲ ಅವ್ರಿಗೆಲ್ಲಾರ ನನ್ಗೇನ್ ಬ್ಯಾಡ.
ಏ, ಎಲ್ಲಿ ತಂದು ಗೊತ್ತಿದ್ವಿ ಅವನ ಕಲ್ಲ?
ನೀ ಹೆಂಗ್ ಕರ್ಸಿದಿ ಅವ್ರನ್ನ?
ಏನ್ ನೀವು ತಂದೆರ ಬಿಟ್ಟಲ್ಲ. ಏ, ಗಪ್ ತಪ್ಪ.
ಇದಕ್ಕೆಲ್ಲ ಹೇಳ್ತಾನು, ಇವ್ರನ್ನ ಕರ್ಸಿ ನೀ ಹೆಂಗ್ ಕರ್ಸಿದಿ ಹಂಗ ಓಡಿಸಿವ್ರ. ನೀ ಎಲ್ಲೇನ ಜಾಗ ಖಾಲಿ ಮಾಡಿಸಿ ಚಲೋ.
ಏ, ಏನು ಬಡಿ ಹೋಗೋಣ.
ಇದು ಕೊಟ್ಟ ಸಾಕಿ
ಮೇಸ್ತ್ರಿ, ದುನಿಯಾ ಆಗ್ಲಿ,
ಏ, ಆಗಲಿ.
ಹೆಂಗಾರ ಮಾರ್ಕೆಟ್ ಹೊಂಟೀನಿ.
ನಾಳೆ BMW ತರ್ಸುದ.
ತರ್ಸುದ.
ನಾಳೆ ನಾನು ನೀನ ಬೇಕಿನ ಹೋಗುದ. ಏ, ನಮ್ಮನ್ನ ಬಿಟ್ರಿ.
ಹೊಂಟಣ್ಣ
ನೀ ಗಪ್ಪಾರ,
ನೀ ಅನ್ಪಡಿದಿ ಬ್ಯಾಡ.
ಮಿಷನ್ ತರ್ಬೇಕಂತ ಹೊಂಟೀನಿ.
ಗಪ್ಪಾರ ನಾವು.
ನೀ ಅಡಿಸಿ ಮಕ್ಕಳನ್ನ ಎಲ್ಲಾರನು ಓಡಿಸಿದಿ, ನೀ ಉಳ್ಕೋತಿ.
ನೀನು ಒಂದ್ ಪಾರ್ಸಲ್ ತರ್ತು. ಏ, ನಾವ್ ಪಾರ್ಸಲ್ ಬೇಡ, ನಾನು ಬರಾವ.
ಇಲ್ಲ ಬಂದ ಕೂಡಲೇ ನೀನ್
ಗಪ್ಪಾರ.
ತೆಂಗು ಕುಡಿಯವ.
ಓಡತಾನ ಮಗನ ಈಗ.
ಏ, ಮಾತಾಡ್ಬೇಡ್ರಿ.
ಹಾ, ಅಟ್ಟ ಮುಗಿಸ್ಬಿಡ್ರಿ.
ಏ ಹೋಗ್ರ ನೀವು, ನಮಗ ಮನೇನು ಬೇಡ ಏನೋ ಬೇಡ, ನಡ್ರಿ. ಯಾರ್ ಕೂಡ ಮನುಷ್ಯನ ನಡಿ.
ಅಪ್ಪನ ಹೈಟಿ ಬಡಿ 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 ಬೇಡ, ಹೋಗಪ್ಪ.
ಏ, ಬಡಿ ಬೇಡ ಮೇಸ್ತ್ರಿ, ಬೇಡ.
ಏ, ಹೋಗಪ್ಪ, ಬಡಿ ಬೇಡ.
ಎಲ್ಲ ಮಾತು ಲಾಭ ಹಸಿರು ತಪ್ಪಲನ ತಗೊಂಡ ಬಿಡ್ತು.
ಏ, ಅದನ್ನ ಹೊತ್ಕೋ ಹೊತ್ಕೋ. ಏ, ನೀ ಹೊತ್ಕೋಲೆ, ಹೋಗು ತೋಲೆ. ಏ, ಹೋಗು ಬಿಡು.
ಏನು ನೀವು?
ಏ, ನಿಮ್ ಮನೇನು ಬಾಡ, ನಿಮ್ ಕೊಟ್ಲು ಊರು ನಾವು.
ತೊಂಬರ ರತ್ನ ಹೊತ್ಕೊಂಡ್.
ನಡ್ರಿ ನಡ್ರಿ.
ಬೋಲ್ ಕೊರ್. ಏನು ಇದು ಭಾಳ ನೇಚರ್ ಅವ್ನ ಹರ.
ಏನು ಮೇಸ್ತ್ರಿ, ನಾಳೆ ನಾನು ನಿನ್ನ ಬಿರಿಯಾನಿ ತಿನ್ನಾಕ ಅನ್ಕೊಂಡಿದ್ದು.
ನಾ BMW ತೋ ಆರ್ಡರ್ ಮಾಡಂತ ಫೋನ್ ಹಚ್ಚಿ ನೀವು ಕೆಲಸ ಮಾಡಕ ತೊಂಬ ಇಲ್ಲಿ ನಿನ್ ಯಾವ ಗಪ್ ನೋಡ್ರಲ್ಲೇ ನೀವು ಏನ್ ನನ್ BP ನಂದ್ ಏನ್ ಚೆಕ್ ಮಾಡತ್ತೀರಿ ಏನು?
ಮೇಸ್ತ್ರಿ, ಕ್ಯಾನ್ಸಲ್ ಆಕೈತಿ ಅದ. ಈ ಬಂದಿತ್ತಂದ್ರ ಮನಿ ಕಡೆ.
ಗಪ್ ಹಲೋ. ಹಾ ಹಲೋ ಹಲೋ ಯಪ್ಪ, ಮನೆ ಅಪ್ಪನ ಐಡಿ ಕ್ಯಾನ್ಸಲ್ ಮಾಡಿದ ಅವ. ಮನೆ 5 ಕೋಟಿ ಹಿಡ್ದದ್ದು ಅದನ್ನು BMW cancel ಮಾಡ್ಬಿಡ, ಕ್ಯಾನ್ಸಲ್ ಮಾಡ. ಇವ್ರ ತಪ್ಪಾಗಿ ಕಾಲು ಬಿದ್ದು ಬಿಡ ಅವ್ರದ್ದು. ಇವತ್ತು ನಡೀದ್ ಕರೆ ಕ್ಯಾನ್ಸಲ್ ಮಾಡ. ಇನ್ನೊಂದು ಹಿಡಿತಾನೆ 8 ಕೋಟಿ ರೂಪಾಯಿ ಹಿಡ ಬರ್ತಾನ ಒಂದ್ಸಲ. ಇವತ್ತು ಹೋಗುದು ಇಲ್ಲಿ ಎಡ್ಲಿಪ್ಪನ. ಹಾ ಫೋನ್.
ತಿನ್ನಂಗ ಆತ್ ಬಿಡು.
ಏನ್ ಜಗಬ, ಇಟ್ಟೆಲ್ಲ ಆಸ್ತಿ ಐತಿ, ಇಟ್ಟೆಲ್ಲ ಇವು ಹೊಲ ಪಿಲ ಅದಾವು, ಏನ್ ಬೈ ನಿಂಗೇನ್ ಮನಿ ಕಟ್ಟಾಕ ಬರುತ್ತೆ ಜಗ ಬೈ?
ಹೆಸರು ತಕ್ಕಂಗದಿ ಶಾನೆ ನೀನ. ಕರ್ನ ಇಟ್ಟೆಲ್ಲಾ ಮಾಡಿದನ್ ಕರೆ, ಮನಿ ಕಟ್ಟುವ ಯೋಚನೆ ಇಲ್ಲ ನೋಡ್ ನನಗ.
ಏನ್ ಜಗ ಬೈ, ಬರೇ ಬರೇ ಗುಡ್ದಾಗ ಬಂದ್ ಇರೋದಾಗತೈತಿ.
ಗುಡ್ದಾಗ ಬಂದಿರೋ ನನಗೂ ಅದನ್ನ ಕಟ್ಟೇ ಬಿಡುನು. ಯಾರ ಕಟ್ಟದಾರ ಅಂತಾರ?
ನಿಮ್ಗ್ ಗೊತ್ತಿದ್ದಿರ್ಬೇಕು.
ಇದ್ ಕೆಲಸ ಹೋತ, ಅದೊಂದ ಡೀಲ್ ಬಂದಿತ್ತ, ಡೀಲು ಹೋತ. ಇನ್ನೆಲ್ಲಿ ಮನಿ ಕಟ್ತಿ?
ನೋಡ್ಲ ಜಗ್ಗಾಬಾಯ್, ನನ್ಗೊಬ್ಬ ಗೊತ್ತ ನಾನು.
ಯಾರ?
ಅವ ಅವಗಾಡ ಮೇಸ್ತ್ರಿ ಅಂತ ಅದಾನ ನಮ್ಮ ಊರಾಗ.
ಹಾ.
ಮನಿ ಕಟ್ಟಾಕಂದ್ರ ಏಕ್ ನಂಬರ್.
ಕಟ್ಟದಲ್ಲ ಅಂದ್ರಪ್ಪ, ಏ ಕೊತ್ತ ಬಿಡಾರ ನೋಡ ನಾವ್.
ಮತ್ತ ಮನಿ ಕೊಡಿ ಜಗ ಬೈ.
ಹೇಳ್ತೇವ ಬೈ, ಚಲೋ ಅಂತ.
ಮತ್ ಕ್ವಾಡ್ಲಿ ಪಡ್ಲಿ ತಂದ ಬಿಡಾರ.
ನಿಮ್ಮಿಂದ ಎದಕ್ಕದ ಜಗ ಬೈ ನಾವು.
ಮತ್ ನಾವ್ ಚಂದ ಕಟ್ಟಿದ ಚಲೋ.
ತಪ್ಲಾನು ಹಾಳು ಆತ್ ಬಿಡು.
ಏ ತಪಲ ಪಪಲ ಏನ ಪಾಪ ತಪಲ ಇರಾತ.
ಏ ಮೇಸ್ತ್ರಿ ಫೋನ್ ಹಚ್ಚಿರು.
ಏನೇ ಡೀಲ್ ಬರತಾವು. ಹಲೋ, ಯಾರು?
ಲೋ ಮೇಸ್ತ್ರಿ.
ಹಾ ಹಾ, ನೀ ಏನ?
ಜಗ್ಗಾ ಬೈದೊಂದ್ ಮನಿ ಕಟ್ಟುದೈತಿ, ಬರ್ತೀರಿ?
ಹಾ ಹಾ ಹಾ, ಜಗ್ಗಬಾಯ್ ಅಂತ ನೋಡಿ ಯಾರು.
ಜಗ್ಗ ಬೈ ಡಾನ್ ಒಬ್ಬ ಊರಾಗ ಹವಾ ಇಟ್ಟನು, ಮುಂದೊಂದ್ ಅಂಗಿ ಹಾಕೊಂಡ್ ಹಿಂದೊಂದ್ ಅಂಗಿ ಹಾಕೊಂಡ್.
ಹಾ ಹಾ ಆಯ್ತು, ಡೀಲ ಒಂದ ನಿಮಿಷದಾಗ ಲೊಕೇಶನ್ ಸೆಂಡ್ ಮಾಡ್ದೆ, 2 ನಿಮಿಷದಾಗ ಇಲ್ಲೇ ಇರ್ತಾನ. ಏನ್ ನಿಗರಲ್ಲ, ಲೊಕೇಶನ್ ಸೆಂಡ 2 ನಿಮಿಷದಾಗ ಇಲ್ಲೇ. ನಿಮ್ದು ಏನೈತ್ಲ, ಬುರ್ಜ್ ಖಲೀಫಾನ ಕಟ್ಯಾನ, ಬುರ್ಜ್ ಖಲೀಫಾ ಕಟ್ಯಾನ. ಗಪ್ಪ ಬರ್ತಾನೆ, 2 ನಿಮಿಷ ತಡ್ರಿ, ಇಲ್ಲಿ ಇಡ್ತಾನ ಫೋನ್.
ಬರ್ರಿ ಹಂಗಾರ.
ಏನಂತ?
ಬರ್ತಾನಂತ.
ಮತ್ತೊಂದ್ ಡೀಲ್ ಬಂತ, ಜಗ್ಗಾಬಾಯ್ ಅಂತ ನೋಡು. ಅವನ್ ನೋಡಿ ಹಂಗ್ಯಾಕ್ ಹಿಂಗ್ ಹಿಂಗ್ ಮಾಡ್ರಿ, ಹಂಗ ಮಾಡ್ಬೇಡ್ರು.
ಇವ್ ಕಟ್ಟಾಕತ್ತ.
ಈ ಕಟ್ಟುದ್ ಬೆಂಕಿ ಹಚ್ಚು, ರೊಕ್ಕದ ಮಾತಾಡ್ನು, ಕಟ್ಟುದೇನೆ ನಾವೆಲ್ಲ ಹಚ್ಚೆ ಬಿಡ್ತಾನ ನೋಡಿ.
ಅಜ್ಜ ಫೋನ್ ಹಚ್ಚ ಬಿಡಿ ಈಗ. ಒಟ್ಟ ನಾಳೆ ಹೋಗೇ ಬಿಡುದು.
ಅಲ್ಲ ಅಪ್ಪ, ಬೆಂಗಳೂರು ಕ್ಯಾನ್ಸಲ್ ಮಾಡಿ. ಏ ಮಾಡ್ಬೇಡಪ್ಪ, ಈಗ ಮತ್ತೊಂದ್ ಡೀಲ್ ಎಂತ ಕೋಟಿ ರೂಪಾಯಿ ಬಂದೈತಿ. ಆಯ್ತು, ಅಲ್ಲಿ ಹೇಳ್ಬಿಡ ಅವ್ರಿಗೆ, ತಗೊಂಡ ಬಂದ ನಾ ಮನಿ ಮುಂದೆ ನಿಲ್ಸೇ ಬಿಡ್ ಮಾತು ಡೀಲ್ ಹತ್ತು ಹೇಳಿ ನಡಿ ಹೋಗುಣ್ರಿ.
ಬರ್ರಿ, ಬಂದ ಬಿಡ್ರಿ.
ಏ ಎತ್ಕೋರ ಅದನ್ನ.
ನಿಂತೈತಿ ಅನ್ಪಡ್ ಹುಡುಗ ನಿನಗ.
ಏ ನಿಂತಿತ್ತೋರು.
ಯಾವ್ದು ಏನ್ ಚಪ್ಪಲ್ ಪಪ್ಪಲ್ ಹಾಕೊಳಕು ಒಂದ್ ತಾಸ 2 ತಾಸ ಇಡ್ತಿರಲ್ಲ ನೀವು.
ಸರ್ ಫೋನ್ ರೀ. ಅಂತ ಒಂದಂದ್ರ ಹಂಗ ಅನ್ಪಡ.
ಎಂತ ನಿಮ್ಮ ಅಪ್ಪರ್ನ ಹಿಡ್ಲಿ.
ಎಲ್ಲಿ ಐತ್ರಿ ಅದ್ ಲೊಕೇಶನ್? ಬಿಟ್ಟಾರಲ್ರಿ ಲೊಕೇಶನ್, ಬಿಟ್ಟಾರೇನ್ರಿ?
ಐದು ಪೈದು ಮಾಡ್ತಾನ ನೋಡಿ.
ಏ ಇದಪ್ಪೋ ಲೊಕೇಶನ್ ಬಿಟ್ಟಾರ ನೋಡ್ರಿ.
ಹಾ ಹಾ ಹಾ, ಈ ಕಡೆ ನೋಡಿ.
ಲೊಕೇಶನ್ ಎಲ್ಲಿ ಐತದ?
ಇಲ್ಲೇ ಐತ್ರಿ ಅಲ್ರಿ ಲೊಕೇಶನ್.
1 ಕಿಲೋಮೀಟರ್ ದೂರ ಕರ್ಕೊಂಡ್ ಹೋಗ್ರಿ ನಾನು.
ಏ, ಬರ್ರಿ ಬರ್ರಿ.
ಎತ್ ನೋಡ್ತೀವ್ ನೀನ್ ಅಪ್ಪನ ಲೊಕೇಶನ್ ಅದ ಕಾಲಿಗೆ ಕುಂಡ್ರು.
ನಾ ಲೊಕೇಶನ್ ಮ್ಯಾಗ.
ಶಬಾಷ್.
ದಪ್ರಿ.
ಏನ್ ಬಿಡು.
ಮೇಸ್ತ್ರಿ, ನಾನು ಕಲ್ತ್ಕೊಂಡ್ರಿ. ನೀವು ಮೂರ್ ಕಲ್ತು ಅಂದ್ರ ನಮಗೇನ್ರಿ ಮತ್ರಿ?
ನಾ ಎದ್ದು ಕುಂತೀವ್ರಿ, ನೀವು ಮಾಡ್ಕೊಂಡ್ರಿ.
ಇಲ್ರಿ.
ನೀವು ಮಾಡ್ಕೊಂಡ್ರಿ.
ಏ ಅನ್ಪಡ, ಅವ್ರ ಮೊದ್ಲ ಅವಗಾಡ ಅದಾರ.
ನೀವು ಮಾಡ್ಕೊಂಡ್ರಿ.
ಏನೋದವ್ರಿ ಇಲ್ರಿ.
ಏನು ಇರ್ತಾವ, ಕುಂಡ್ರು, ಗಾಪ್ ಕುಂಡ್ರು.
ಆತ್ರಿ.
ನೀನ್ ಅಪ್ಪ ಏ ಹಾಸ ಹಾಸ ಏನ ಏನ್ ಯಾವ ಹಾಸ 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 ಮಾಡಾತಿ ಕುಂಡ್ರ.
ಮೇಸ್ತ್ರಿ, ಬೈತ ನೋಡ್ರಿ ಮತ್ ನಾ.
ಆ ಫೋನ್ ಹಚ್ಚಿದ್ ನಂಬರ್ ತುಂಬ ಇಲ್ಲಿ.
ಜಗ ಬಾಯ್, ಇನ್ನೇನ ಇಲ್ಲಿ ಹೋಗ್ತುಂಡ.
ಇರತ್ತನು ಮತ್ತ ಕೇಳ ನೋಡ್ರಿ ಆಟ.
ಬರ್ರಿ ಹಂಗ.
ನಡ್ರಿ.
ಬಾಯಲ್ಲಿ ಫೋನ್ ಹಚ್ಚತನ್ ಬಾ ನಾ.
ನಡ್ರಿ. ಎಸ್ ಬರಂದಿಬ್ರ.
ಜಗ ಬೈ, ಜಗ ಬೈ, ನಾ ಇರೋ ಮಟ್ಟ ಅನ್ಬೇಡ. ಜಗ ಬೈ, ಜಗ ಬೈ, ಏನ್ ಜಗ ಬೈ?
ಜಗ್ಗ ಬಾಯ್, ನಾನೊಬ್ಬ ಡೀಲ್ ಮಾಡ್ಬೇಕು.
ಏನ್ ಜಗ ಬೈ, ನಾವು ಏನ್ ಆರಾಮ ಮನ್ಯಾಗ ಇರ್ತೇವ, ಆರಾಮ್ ಇನ್ನು ಗುಡ್ದಾಗ ಇರುದಿಲ್ಲ. ಇನ್ ಅದನ್ನ ತೆಗ್ದಿ ಆಫೀಸರ ಟ್ರ್ಯಾಕ್ಟರ್ ಮಟ್ಟ ಹೋಗ್ತಾನು. ಜಗು ಬೈ, ಜಗ ಬೈ.
ಹೊಂತಾನು.
ಏ 20 ಬಾಯ್ ಮೊದ್ಲೇ.
ಜಗ ಬೈ, ಏನದ?
ಏನ್ ನೀ?
ಮತ್ತೆ ಯಾರು ತಗೋ?
ಅಯ್ಯೋ, ಲಕ್ಷ ಮ್ಯಾಗ್ ಹೋಗ್ತೈತೋ ಜಗ್ಗ ಬಾಯ್.
ಲಕ್ಷ
ಅರ್ಧ ಎಕರೆ ಮಾರಿ ಬಿಡ್.
ಜಗ ಬೈ, ಅದೇನ್ 20 ರೂಪಾಯಿ ಅದೇನಿಲ್ಲ, ಅದ 1 ಎಕರೆ ಏನ್ ಕಾಣತಿಲ್ಲ, ಅದ್ರ ಮಾರ್ಬಿಡ್ ಅಂತಂದ.
ಮಾರಿ ಬಿಡ್ತು.
ಏನ್ ಜಗ ಬೈ, ನೋಡಿ ಮಾತಾಡೋಣ. ಹಾ, ಅದ ಮತ್ತೇನ್?
ಯಾರ್ದು ಫೋನ್?
ಆ ಮೇಸ್ತ್ರಿಂದ.
ಆತ ಆತ.
ಅಲ್ಲ ಮೇಸ್ತ್ರಿ.
ಏ ನಿಮ್ಮ ಅಪ್ಪರ್, ನಾ ಹಡ್ಲಿ ಲೊಕೇಶನ್ ಬಂದನ್ನ ಎಷ್ಟೊತ್ತಾತ? ಬೈರೋ ಬೈರಿ, ಜಗ್ಗ ಅಂತ ಮಗ್ಗ ಅಂತ ಬೈರೋ ನಿಮ್ಮ ಅಪ್ಪರ್ ಬೈರಿ.
ಏ ಬೈ, ಹಂಗ ಮಾಡು. ಬರಾತು ಗಪ್ಪ. ಹಾ, ಬಂದು ಗಪ್ಪ, ಎಲ್ಲೇ ಬಂದು ಗಪ್ಪ.
ಜಗ ಬೈ, ಜಗ ಬೈ, ಏನ್?
ಜಗ್ಗ ಬೈ.
ಆ ನಂದು ಬೈ ಅದ.
ನಡ್ರಿ, ಹ್ಞೂ ನಡ್ರಿ, ಹ್ಞೂ ನಡ್ರಿ.
ಹಚ್ಚರ ಬಾಗಿಲು ಕೊಟ್ಟಿ ಸಾಂಗ.
ಏಯ್, ಸಿಂಹ.
ಸಿಂಹ ನೋಡು, ಯಾಕ ಜಗ್ಗ ಬೈ ಏನ್?
ಊರಾಗ.